ಜೈ ಗುರುದೇವ್. ನನಗೆ ಬರೋ ಪ್ರಶ್ನೆಗಳಲ್ಲಿ ಆ, ಇನ್ನೊಂದು ತುಂಬ ಪದೇ ಪದೇ ಬರ್ತಿರುತ್ತೆ. ಯಾವುದಪ್ಪ ಅಂತಂದರೆ, ಏಳು ಏಳುವರೆ ವರ್ಷ ಶನಿ ಕಾಟ ಅಂತ ಹೇಳ್ತೀವಲ್ಲ, seven and half years of Saturn, Sade Sati ಅಂತ ಹೇಳ್ತೀವಲ್ಲ, ಅದಂದ್ರೆ ಏನು, ಎಲ್ಲ ಭಯ ಹುಟ್ಟಿಸ್ತಿದ್ದಾರೆ, ಆಮೇಲೆ ಅದರಿಂದ ಹೇಗೆ ಪಾರಾಗೋದು ಅಂತ ನನಗೆ ಪ್ರಶ್ನೆ ಸ್- ಬರ್ತಿರತ್ತೆ. ನೋಡಿ, ಇದ್ರಿಗೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಂತಂದರೆ, ನಮ್ಮ ಆ, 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 ಜ್ಯೋತಿಷ್ಯದ ಪ್ರಕಾರ ಹನ್ನೆರಡು ರಾಶಿಗಳಿರುತ್ತೆ. ಹನ್ನೆರಡು ರಾಶಿನಲ್ಲಿ ನಮ್ಮ ಚಂದ್ರ ಎಲ್ಲಿದೆಯೋ ಅದು ನಮ್ಮ ರಾಶಿ ಅಂತ. ಹ್ಮ್. ಈಗ ನಾವು ಹುಟ್ಟಿದ ಟೈಮದಲ್ಲಿ ಚಂದ್ರ ಮೇಷದಲ್ಲಿದ್ದರೆ ಮೇಷರಾಶಿ, ವೃಷಭದಲ್ಲಿದ್ದರೆ ವೃಷಭ ರಾಶಿ, ತುಲಾದಲ್ಲಿದ್ದರೆ ತುಲಾ ರಾಶಿ ಅಂತ. ಈಗ ಶನಿಗ್ರಹ ಮಂದಗ್ರಹ. ಒಂದು ಆ ಹನ್ನೆರಡು ರಾಶಿನ ಪ ಪರಿಕ್ರಮಣ ಮಾಡೋದಕ್ಕೆ ಶನಿಗ್ರಹ ಮೂವತ್ತು ವರ್ಷ, ಹೆಚ್ಚು ಕಡಿಮೆ ಮೂವತ್ತು ವರ್ಷ ತಗೊಳುತ್ತೆ. ಅಂದರೆ ಒಂದು ರಾಶಿನಲ್ಲಿ ಆ, ಶನಿಗ್ರಹ ಅಪ್ರಾಕ್ಸಿಮೇಟ್ ಆಗಿ ಎರಡು ಕಾಲಿಂದ ಎರಡೂವರೆ ವರ್ಷ ಇರ್ತದೆ. ಸಮ್ಟೈಮ್ಸ್ ಮೂರು ವರ್ಷನೂ, ಬಟ್ ಅಪ್ರಾಕ್ಸಿಮೇಟ್ ಆಗಿ ಎರಡೂವರೆ ವರ್ಷ ಅಂತ ಅಂದ್ಕೊಂಡ್ಕೋಣ. ಈಗ ನಮ್ಮ ಚಂದ್ರ ರಾಶಿ ಎಲ್ಲಿದೆಯೋ ಅದ್ರ ಹಿಂದ್ಗಡೆ ಇರುವ ರಾಶಿ ಪ್ಲಸ್ ಚಂದ್ರ ರಾಶಿ ಪ್ಲಸ್ ಅದ್ರ ಮುಂದೆ ಇರುವ ರಾಶಿ ರಾಶಿ ಈ ಮೂರು ರಾಶಿನ ಸಂಚಲನೆ ಮಾಡಬೇಕಾದ್ರೆ ಶನಿಗ್ರಹ ಎರಡೂವರೆ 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 ಅಂದರೆ ಟೋಟಲ್ ಆಗಿ ಒಟ್ಟಾಗಿ ಏಳುವರೆ ವರ್ಷ ತಗೋತೆ. ಆ ಏಳುವರೆ ವರ್ಷನ ನಾವು ಸಾಡೆ ಸಾತಿ ಅಥವಾ ಶನಿ ಕಾಟ ಅಂತ ಹೇಳ್ತೀವಿ, ಸಾಡೆ ಸಾತಿ ಅಂತ ಹೇಳ್ತೀವಿ. ಈಗ ಇದಕ್ಕೆ ಯಾಕೆ ಭಯ ಹುಟ್ಟಿಸ್ತಾರೆ ಅಂತ ನೋಡ್ಕೊಂಡು, ಶನಿ ಕಾಟ ಅಥವಾ ಶನಿ ಮಹಾದಶೆ ಅಂತಂದ್ರೆ ಇದು ನಮ್ಮ ಜೀವನದ ಎಕ್ಸಾಮ್ ಟೈಮು ಹಾಗೂ ರಿಸಲ್ಟ್ ಟೈಮ್ ಅಂತ ಅನ್ಕೋಬೇಕು. ಅಂದ್ರೆ ಜೀವನದಲ್ಲಿ ನಾವೇನೇನು ಆ, ಪಾ ಪುಣ್ಯ ಕರ್ಮಗಳು ಪಾಪಕರ್ಮಗಳು ಏನು ಮಾಡಿದ್ವೋ ಅದು ಅದು ಪ್ರತಿಫಲ ಕೊಡೋ ಟೈಮ್ ಈ ಏಳುವರೆ ವರ್ಷ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ತುಂಬ ಪರಿವರ್ತನೆ ಆಗುವ ಸಮಯ ಇದು. ಅಂದ್ರೆ ಮನುಷ್ಯ ಜೀವನದಲ್ಲಿ ನಾವು ಆ, ನಾವು ಏಳುವರೆ ವರ್ಷ ಶುರು ಆಗೋಕ್ಕಿಂತ ಮುಂಚೆ ಹೇಗಿದ್ವೋ ಹಂಡ್ರೆಡ್ ಪರ್ಸೆಂಟ್ ಏಳುವರೆ ವರ್ಷ ಆದಮೇಲೆ ಆ ಥರ ಮನುಷ್ಯ ಇರೋದಿಲ್ಲ ನಾವು. ಯಾವ ರೀತಿನಲ್ಲಿ ಅಂತಂದರೆ, ನಾವು ಶನಿಗ್ರಹ ಏನು ಮಾಡ್ತಾನೆ ಅಂತಂದರೆ ನಮ್ಗೆ ಆಧ್ಯಾತ್ಮದ ಕಡೆ ಹೊಲಿತಾನೆ. ಅಂದರೆ ಆಧ್ಯಾತ್ಮ ಅಂದ್ರೆ ಏನು? ನಾವು ಯಾವಾಗ ಸಾಧನ, ಸೇವೆ, ಸತ್ಸಂಗ, ಪ್ರೀತಿ, ವಾತ್ಸಲ್ಯ, ಕರುಣೆ ಇದಕ್ಕೆ ನಾವು ಬೆಲೆ ಕೊಡ್ತೀವೋ ಆವಾಗ ಈ ಶನಿ ಕಾಟ ನಮಗಿನ್ನೂ ಒಳ್ಳೆಯದೇ ಆಗುತ್ತೆ. ಆದರೆ ಯಾವಾಗ್ಲಾರು ಈ ನಾವು ಸ ಸಂಕುಚಿತ ಮನೋಭಾವನೆಯಿಂದ, ಸಣ್ಣ ಮನಸ್ಸಿಂದ ಬೇರೆಯವ್ರಿಗೆ ತೊಂದರೆ ಕೊಡೋದು, ವ್ಯಕ್ತಿ, ಪರಿಸ್ಥಿತಿ, ಇದರಲ್ಲಿ ನಾವು ಎಲ್ಲಿ ಸಿಕ್ಕಾಕೊಂಡು ಬೇರೆಯವ್ರಿಗೆ ತೊಂದರೆ ಕೊಟ್ಟು ನಮಗೂ ತೊಂದರೆ ಕೊಟ್ಟು ಬೇರೆಯವ್ರಿಗೂ ತೊಂದರೆ ಕೊಟ್ಟಿರ್ತೀವೋ ಅದು ಈ ಥರ ಅಂತ ಒಂದು ರಿಯಾಲಿಟಿ ತೋರಿಸ್ಕೊಡ್ತಾನೆ ಅಷ್ಟೇ. ಅಂದರೆ ಶನಿನೇ ಏನು ನಮಗೆ ತೊಂದರೆ ಕೊಡೋದಿಲ್ಲ, ಈ ಥರ ನೀವು ಮಾಡಿದ್ದೀರಪ್ಪ ಅಂದರೆ ಸುಮ್ಮ ಉದಾಹರಣೆಗೆ ತಗೋಣ, ಹೆಲ್ತ್ ಹೆಲ್ತಿಗೆ ನಾವು ಆರೋಗ್ಯದ ಕಡೆ ಸುಮ್ಮನೆ ಗಮನ ಕೊಡದೆ ತುಂಬ ಏನೇನೋ ತಿನ್ನೋದು, ಹೊಟ್ಟೆ ಪರ್ತಿ ತಿನ್ನೋದು, ಆಚೆ ಕಡೆ ತಿನ್ನೋದು, ಸಾತ್ವಿಕ ಆಹಾರ ತಿಂದೇ ಇರೋದು. ಹಂಡ್ರೆಡ್ ಪರ್ಸೆಂಟ್ ಶನಿ ಕಾಟದ ಟೈಮಲ್ಲಿ ನಮಗೆ ಹೊಟ್ಟೆ ಕೆಟ್ಟೋಗುತ್ತೆ ಅಥವಾ ಆರೋಗ್ಯದ ಪ್ರಾಬ್ಲಮ್ ಆಗುತ್ತೆ.
ಎರಡನೇದು ರಿಲೇಷನ್ಶಿಪ್ ತಗೋಣ. ರಿಲೇಷನ್ಶಿಪ್ಪಲ್ಲಿ ಇವಾಗ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ದಿರೋದು, ಅಥವಾ ಗಂಡ ಹೆಂಡ್ತಿನೋ ತಮ್ಮಂದ್ರನ್ನ ಚೆನ್ನಾಗಿ ನೋಡ್ಕೊಳ್ದಿರೋದು, ಅಥವಾ ಸ್ನೇಹಿತರಿಗ ಏನೋ ರಿಲೇಷನ್ಶಿಪ್ಪಲ್ಲಿ ಮೋಸ ಮಾಡಿರೋದು. ಹೀಗಂದರೆ ಆ ಥರ ಆದರೆ ಶನಿ ಕಾಟದಲ್ಲಿ ಏನಾಗುತ್ತೆ, ನಾವು ಹಂಡ್ರೆಡ್ ಪರ್ಸೆಂಟ್ ಒಂಥರ ರಿಲೇಷನ್ಶಿಪ್ ನಮಗೆ ಪ್ರಾಬ್ಲಮ್ ಉಂಟಾಗುತ್ತೆ. ಆಮೇಲೆ ನಾವು ಅಹಂಕಾರದಿಂದ ಯಾವ್ದಾದ್ರು ಕೆಲಸ ಮಾಡಿದ್ರೆ, ಒಂದು ದೊಡ್ಡ ಪದವಿನಲ್ಲಿದ್ದು ನಮ್ಮ ಕೆಳಗಡೆ ಇರೋನ್ ತುಳಿಯೋದು, ಅವ್ರಿಗೆ ಅನ್ಯಾಯ ಮಾಡೋದು ಆ ಥರ ಅಂತಂದರೆ ಅಹಂಕಾರ ನಮ್ಗೆ ರವಿನ ತೋರಿಸುತ್ತೆ. ಶನಿ ಅಂತಂದರೆ ಹ್ಯೂಮಿಲಿಟಿ, ವಿಧೇಯತೆ ತೋರಿಸುತ್ತೆ. ಅದಕ್ಕೆ ಶನಿ ಹಾಗೂ ಸೂರ್ಯಂಗೂ ಆಗೋದಿಲ್ಲ. ಸೊ ಯಾವಾಗ ನಾವು ಅಹಂಕಾರ ಏನೋ ತೋರಿಸಿ ನಾವು ಏನಾದ್ರು ಕೆಟ್ಟದ್ದು ಮಾಡಿರ್ತೀವೋ ಆ ಶನಿ ಕಾಟದಲ್ಲಿ ನಮಗೆ ಅದು ತೋರಿಸ್ಕೊಡುತ್ತೆ ನೋಡೋ. ಅಂದರೆ ನಾವೇನು ಕರ್ಮ ಮಾಡಿದ್ವೋ ಅದ್ರ ಪ್ರತಿಫಲ ತೋರಿಸ್ಕೊಡುತ್ತೆ. ಈ ಥರ ರಿಲೇಷನ್ಶಿಪ್ಪಲ್ಲಿರ್ಬೋದು, ಹೆಲ್ತ್ ಇರ್ಬೋದು, ಕೆಲಸದಲ್ಲಿ, ಜಾಬಲ್ಲಿ ಜಾಬಲ್ಲಿ ನಾವೇನಾದ್ರು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಕೊಟ್ಟಿಲ್ಲದೆ ಸುಮ್ಮನೆ ಮ್ಯಾನೇಜರ್ನ ಬೈಕೊಳ್ಳೋದು, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋದು, ಅಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶನಿ ಕಾಟದಲ್ಲಿ ಕೆಲಸ ಹೋಗ್ಬಿಡುತ್ತೆ. ಈಗ ಶನಿ ಕಾಟದಲ್ಲಿ ಹೇಗೆ ಪಾರಾಗೋದು ಅಂತಂದರೆ ನಾವು ಆಧ್ಯಾತ್ಮದ ಕಡೆ ಬರಬೇಕಷ್ಟೆ. ಅಂದರೆ ಎಷ್ಟೋ ಜನ ಆಧ್ಯಾತ್ಮ ಪಥದಲ್ಲಿ ಇರ್ತಾರೆ, ಆದರೆ ಆಧ್ಯಾತ್ಮದಲ್ಲಿ ಇದ್ದೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಎಷ್ಟೋ ಜನ ಟೀಚರ್ಸ್ ಇರ್ತಾರೆ, ಎಷ್ಟೋ ಜನ ಸೀನಿಯರ್ ಟೀಚರ್ಸ್ ಇರ್ತಾರೆ, ವೇಸ್ ಧ್ಯಾನ ಮಾಡ್ತಿರ್ತಾರೆ, ಆದರೆ ಅವ್ರ ಒಳಗಡೆ ಇನ್ನೂ ಸಣ್ಣ ಮನೋ ಮನೋಭಾವನೆ ಇದ್ದರೆ, ಸಂಕುಚಿತ ಮನೋಭಾವನೆ, ಅವ್ರು ಬರಬಾರ್ದು ಇವ್ರು ಬರಬಾರ್ದು, ಆ ಸೇವೆ ಮಾಡೋಕ್ಕೆ ಹೋದರೆ ಅವ್ರ ಸೇವೆ ಮಾಡೋಕ್ಕೆ ಎಳೆಯೋದು, ಬೇರೆ ಟೀಚರ್ ಕೆಲಸ ಮಾಡೋಕ್ಕೆ ಹೋದರೆ ಅವ್ರು ಬೇಡ ಅಂತ ಹೇಳೋದು, ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ ನಮಗೆ ಆ ಶನಿ ಕಾಟದಲ್ಲಿ ತೋರಿಸ್ಕೊಡ್ತಾನೆ. ಸೊ ಒಂದು ಆರೋಗ್ಯ, ಇನ್ನೊಂದು ರಿಲೇಷನ್ಶಿಪ್, ಇನ್ನೊಂದು ಜಾಬ್, ಇನ್ನೊಂದು ಅಹಂಕಾರ. ಈ ಥರ ನಾವು ಆಮೇಲೆ ಶನಿ ಕಾಟದಲ್ಲಿ ನಮಗೆ ಏನೇನು ತುಂಬ ಮೋಹ ಅಟ್ಯಾಚ್ಮೆಂಟ್ ಇದೆಯೋ, ವ್ಯಕ್ತಿ, ವಸ್ತು, ಪರಿಸ್ಥಿತಿ, ಅದನ್ನು ಕಿತ್ಕೊಂಡ್ಬಿಡ್ತಾನೆ. ಸೊ ಅದಕ್ಕೆ ಹೇಳ್ತಾರೆ ಶನಿ ಕಾಟದಲ್ಲಿ ಸಾಮಾನ್ಯವಾಗಿ ಯಾರೋ ಅವರು ನಮ್ಗೆ ತುಂಬ ಬೇಕಿರೋರು ನಮ್ಮಿಂದ ದೂರ ಹಾಕ್ತಾರೆ, ಅಥವಾ ಯಾರೋ ವಯೋವೃದ್ಧರು ನಮ್ಮ ಮನೆ ಮನೆಯಲ್ಲಿ ವಯೋವೃದ್ಧರು ಅವರು ಅವರು ದಿವಂಗತರಾಗ್ತಾರೆ. ಈ ಥರ ಅಂದರೆ ಶನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ಪಿರಿಚುವಲ್ ಪ್ಲಾನೆಟ್. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ಆರು ಅರಿಷಡ್ವರ್ಗವನ್ನು ತೆಗೆದು ಹಾಕೋದಕ್ಕೆ ಶನಿ ಕಾಟ ಬರುತ್ತೆ. ಕೆಲವು ಸಲ ಅದು ಕಷ್ಟ ಆಗುತ್ತೆ. ಈಗ ಒಂದು ಬಟ್ಟೆ ಮುಳ್ಳಿನ ಮೇಲಿದ್ರೆ ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತಾನೆ, ನೋವಾಗುತ್ತೆ ತಾನೆ. ಆ ಥರ ಶನಿ ಕಾಟದಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ನಾವೆಷ್ಟು ರೆಸಿಸ್ಟ್ ಮಾಡ್ತೀವೋ ಈ ಚೇಂಜ್ನ, ಈ ಪರಿವರ್ತನೆ, ಅದು ಅಷ್ಟು ತೊಂದರೆ ಆಗುತ್ತೆ. ಆಮೇಲೆ ನೋಡಿ, ಶನಿ ಮಂದಗ್ರಹ ಅಂತ ಹೇಳ್ತೀವಿ. ಈ ಚೇಂಜ್ ಸಡನ್ನಾಗಿ ಆಗೋದಿಲ್ಲ. ಏಳುವರೆ ವರ್ಷ ಫ್ರಸ್ಟ್ರೇಷನ್ ಆಗುತ್ತೆ, ಇರಿಟೇಷನ್ ಆಗುತ್ತೆ, ನಂಗೇನು ಮುಂದೆನೇ ಹೋಗ್ತಿಲ್ಲ ಅಂತ ಅನ್ಸುತ್ತೆ ಆ ಥರ. ಸೊ ಅದು ಆಗಿ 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 ಚೇಂಜ್ ಆಗಿ ಕೊನೆಯದಾಗಿ ನಾವೇ ಬದಲಾವಣೆ ಹೋಗ್ತೀವಿ. ಸೊ ನನಗೆ ಕೇಳಿದ್ರೆ, ಪ ವೈಯಕ್ತಿಕವಾಗಿ ಕೇಳಿದ್ರೆ, high the most beautiful time in anyone's life is Shani ಕಾಟ ಅಂತ ಹೇಳ್ತೀವಿ. ಅಂದರೆ ಅಷ್ಟು ಪರಿವರ್ತನೆ ಆಗುತ್ತೆ. ನಾವು ಆಧ್ಯಾತ್ಮ ಕಡೆ ಏನಿಲ್ದಿರೋ ಆಧ್ಯಾತ್ಮ ಕಡೆ ಬಂದ್ಬಿಡುತ್ತೆ. ಆಮೇಲೆ ಶನಿ ಕಾಟದಿಂದ ಹೇಗೆ ಪಾರಾಗೋದು ಅಂತಂದರೆ ಸಾಧನಾ, ಸೇವಾ, ಸತ್ಸಂಗ, ಧ್ಯಾನ ಮಾಡೋದು, ಆಧ್ಯಾತ್ಮ ಪಥದಲ್ಲಿರೋದು. ಆಮೇಲೆ ನಮಗೆ ಶನಿ ಕಾಟದಲ್ಲಿ ಏನಾಗುತ್ತೆ ಅಂದರೆ ನಮಗೆ ಪ್ರಾಣ ಲೆವೆಲ್ ಡೌನ್ ಆಗುತ್ತೆ. ಅಯ್ಯೋ ನನಗೆ ಏನಕ್ಕೂ ಇಂಟ್ರೆಸ್ಟ್ ಇಲ್ಲಪ್ಪ, ಎನರ್ಜಿ ಡೌನ್ ಆಗುತ್ತೆ. ಅದಕ್ಕೆ ಪ್ರಾಣದೇವರನ್ನು ಯಾರು ಕರೀತಾರೆ? ಆಂಜನೇಯ ಅಂತ ಕರೀತಾರೆ, ಅಂದರೆ ಹನುಮಂತನ ಕರೀತಾರೆ. ಅದಕ್ಕೆ ನಾವು ಎಷ್ಟು ಉಸಿರಾಟದ ಪ್ರಾಣಾಯಾಮ ಮಾಡ್ತೀವೋ, ಸುದರ್ಶನ್ ಕ್ರಿಯೆ ಅಥವಾ ಆಂಜನೇಯನ ಪೂಜೆ ಮಾಡೋದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದು, ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಪ್ರಾಣ ಲೆವೆಲ್ ಜಾಸ್ತಿ ಆಗುತ್ತೆ ನಮಗೆ. ಆಮೇಲೆ ಒಂದು ಒಂದು ಕತೆ ಇದೆ ಹಿಂದೆ ಇದರಲ್ಲಿ, ರಾವಣನು ಎಲ್ಲ ಗ್ರಹಗಳನ್ನು ಹನ್ನೊಂದನೇ ಕಡೆ, ನೋ ರಾಶಿನಲ್ಲಿ ಹನ್ನೊಂದನೇ ಕಡೆ ಯಾವುದೇ ಗ್ರಹ ಇದ್ದರೆ ಅದು ಒಳ್ಳೆ ಪ್ರತಿಫಲ ಕೊಡುತ್ತೆ ಅಂತ ಇದೆ. ಅದಕ್ಕೆ ಎಲ್ಲ ಗ್ರಹವನ್ನು ಹಿಡ್ಕೊಂಡು ಬಂಧಿಸ್ಬಿಟ್ಟಿರ್ತಾನಂತೆ, ಇನ್ಕ್ಲೂಡಿಂಗ್ ಶನಿ ಗ್ರಹನ. ಆವಾಗ ಹನುಮಂತ ಬಂದು ಈ ಶನಿ ಗ್ರಹನ ಶನಿ ದೇವರನ್ನ ಬಿಡಿಸಿದ್ನಂತೆ. ಅದಕ್ಕೆ ಶನಿ ಒಂದು ಮಾತು ಹೇಳ್ತಾನೆ, ಯಾರು ಹನುಮಂತನ ಪೂಜೆ ಮಾಡ್ತಾರೋ, ಯಾರು ಆಂಜನೇಯನ ಪೂಜೆ ಮಾಡ್ತಾರೋ, ನಾನು ಅವರಿಗೆ ಕಷ್ಟ ಕೊಡೋದಿಲ್ಲ, ಕಾಟ ಕೊಡೋದಿಲ್ಲ. ಅಂದರೆ ಏನು, ಯಾರು ಅವ್ರ ಪ್ರಾಣ ಲೆವೆಲ್ ಜಾಸ್ತಿ ಇಟ್ಕೊಂಡಿರ್ತಾರೋ, ಯಾರು ಎಂತೂಸಿಯಾಸ್ಟಿಕ್ ಆಗಿರ್ತಾರೆ, ಯಾರು ಉತ್ಸಾಹದಲ್ಲಿರ್ತಾರೋ. ಅಂಡ್ ಹನುಮಂತನ ಕ್ವಾಲಿಟಿ ಏನು? ಡಿವೋಷನ್, ಭಕ್ತಿ, ಧೈರ್ಯ, ಉತ್ಸಾಹ, ಆಮೇಲೆ ಸೇವೆ ಮನೋಭಾವ, ಆಮೇಲೆ ದಾಸ್ಯ ಮನೋಭಾವ, ವಿಧೇಯತೆ, ಇದೆಲ್ಲ ಇದ್ದಾಗ ಶನಿ ಶನಿ ಏನಾಗುತ್ತೆ, ಅವನಿಗೆ ಇನ್ನೂ ಹೆಚ್ಚು ಮೆಸ್. ಅದಕ್ಕೆ ನಾನು ಹೇಳ್ತೀನಿ, ಶನಿ ಕಾಟ ಅನ್ನೋದು ಅಥವಾ ಶನಿ ದಶೆ ಅನ್ನೋದು ಹೆದರ್ಕೊಳ್ಳೋದೇನು ಬೇಕಿಲ್ಲ. ಆಯಿತು, ಹಿಂದೆ ಏನೋ ಕಷ್ಟಗಳು ಮಾಡಿರ್ತೀವಿ ನೋಡಿ, ಗುರುಗ್ರಹ ಇದೆಯಲ್ಲ, ಪ್ರೀತಿಯಿಂದ ನಮ್ಗೆ ಪರಿವರ್ತನೆ ಮಾಡೋದು. ಅದೇ ಶನಿ ಗ್ರಹ ಸ್ವಲ್ಪ ಒಂದು ಕೋಲ್ ಇಟ್ಕೊಂಡು ಪರಿವರ್ತನೆ ಮಾಡುತ್ತೆ ಅಂತ ಹೇಳ್ತೀವಿ. ಅಂಡ್ ಕೆಲವು ಸಲ ಅದನ್ನೂ ಬೇಕು, ಅದನ್ನೂ ಕಂಪ್ಯಾಷನ್ ಅಂತ ಹೇಳ್ತೀವಿ, ಅದನ್ನೂ ಕರುಣೆ ಅಂತ ಹೇಳ್ತೀವಿ. ಅಲ್ಲ, ಎಲ್ಲರೂ ಒಟ್ಟಿಗೆ ನಗ್ನಗ್ತಾನೆ ಮಾತಾಡ್ಸೋಕ್ಕಲ್ಲ, ಯಾವತ್ತಾರು ಸ್ವಲ್ಪ ನಮಗೆ ಆ ಕಡೆ ಈ ಕಡೆ ಏಟ್ ಬೀಳಲೇಬೇಕು. ಸೊ ಆ ಬಿದ್ದಾಗಲಿಂದ ಏಟ್ ಬಿದ್ದಾದ್ಮೇಲೆ ನಾವಿನ್ನೂ ಚೆನ್ನಾಗಿ ಆಗ್ತೀವಿ. ಸೊ ಒಳ್ಳೆ ವರ್ತನೆ, ಒಳ್ಳೆ ಮನುಷ್ಯವಾಗಿ ಪರಿವರ್ತನೆ ಆಗುತ್ತೆ. ಆಧ್ಯಾತ್ಮ ಪಥದಲ್ಲಿ ನಾವಿನ್ನೂ ಆಳವಾಗಿ ಹೋಗ್ತೀವಿ. ಆಮೇಲೆ ಯಾವುದೇ ಪರಿಸ್ಥಿತಿ ಹೆದರಿಸೋ ಒಂದು ಉಲ್ಲಾಸ, ಉತ್ಸಾಹ ಬರುತ್ತೆ, ಧೈರ್ಯ ಬರುತ್ತೆ. ಈ ಎಲ್ಲ ಒಳ್ಳೆ ಕ್ವಾಲಿಟಿಗಳು, ಒಳ್ಳೆ ಗುಣಗಳು ಯಾವ್ದ್ರಲ್ಲಿ ಬರುತ್ತೆ ಅಂದರೆ ನಾನು ಹೇಳೋದು ಶನಿ ಕಾಟದಲ್ಲಿ ಬರುತ್ತೆ ಅಥವಾ ಶನಿ ಮಹಾದಶೆಯಲ್ಲಿ ಬರುತ್ತೆ. ಆದ್ದರಿಂದ ಶನಿ ದಶೆ ಅಥವಾ ಶನಿ ಕಾಟ, ಏಳು ವರ್ಷ ಶನಿ ಅಂತ ಅಂದ್ಬಿಟ್ಟು ಯಾರೂ ಹೆದರ್ಕೊಳ್ಳೋದು ಬೇಕಿಲ್ಲ. ವರ್ಕ್, ಶನಿ ಅಂದರೆ ಕರ್ಮ, ಕರ್ಮಗ್ರಹ. ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಬೇಕು. ಆಮೇಲೆ ಪ್ರತಿಫಲ ಅಪೇಕ್ಷೆ ಮಾಡಬಾರ್ದು. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚಲ. ಅದು ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಬರ್ಬೋದು. ಯಾಕೆಂದರೆ ಈ ಭಗವಂತನ ಕೃಷ್ಣದೇವನ ಈ ಶ್ಲೋಕವನ್ನು ಅವ್ನು ಹೇಳ್ತಾನೆ, ಮಾ ಫಲೇಶು ಕದಾಚಲ, don't expect result, just give you hundred percent result. ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿ, ನೂರಕ್ಕೆ ನೂರು ಪ್ರತಿಷ್ಠ ಕೆಲಸ ಮಾಡಿ ಅಂತ ಹೇಳ್ತಾನೆ. ಸೊ ಇವೆಲ್ಲ ಮಾಡ್ದಾಗ್ಲಿಂದ ಅದಾದಮೇಲೆ ಏಳು ವರ್ಷ ಶನಿ ಕಾಟ ಆದಮೇಲೆ ಅಥವಾ ಹತ್ತೊಂಬತ್ತು ವರ್ಷ ಶನಿ ದಶೆ ಆದಮೇಲೆ you will become a completely reformed individual. ಒಂದು ಒಳ್ಳೆ ಪರಿಪೂರ್ಣ ವ್ಯಕ್ತಿ ಆಗ್ತೀರಾ ಆಧ್ಯಾತ್ಮಿಕತೆಯಲ್ಲಿ. ಆಮೇಲೆ ಜೀವನದ ಒಂದು ಹೊಸ ದೃಷ್ಟಿಕೋನ ಸಿಗುತ್ತೆ ಜೀವನಕ್ಕೆ. ಒಂದು ಹೊಸ, ಯಾರಿಗೂ ಬಯಸ ಮೋಸ ಮಾಡಬಾರ್ದು, ಯಾಕೆ ಆ ಮೋಸ ನಮಗೆ ವಾಪಸ್ ತಟ್ಕುತ್ತೆ. ವಯಸ್ಸಾದ್ಮೇಲಂತೂ ಇನ್ನೂ ಶ ಅರವತ್ತು ಎಪ್ಪತ್ತು ವರ್ಷ ಆದಮೇಲೆ ನೀವು ಆರೋಗ್ಯದ ಪ್ರಾಬ್ಲಮ್ ಯಾರಪ್ಪ ಹೆದರಿಸ್ತಾರೆ. ಇವೆಲ್ಲ ಸ್ವಲ್ಪ ಜ್ಞಾನ ಇದ್ದರೆ ನಾವು ಯಾವತ್ತೂ ಯಾರಿಗೂ ಮೋಸ ಮಾಡೋಕ್ಕೆ ಹೋಗೋದಿಲ್ಲ, ಯಾರಿಗೂ ಇದು ಮಾಡೋಕ್ಕೆ ಹೋಗೋದು. ಸೊ ಹಾಗೆ ಶನಿ ಕಾಟ ಅಂತಂದರೆ ಹೆದರ್ಕೊಳ್ಳೋದು ಬೇಡ, ಆ ಚೇಂಜನ್ನ ನಾವು ಸ್ವೀಕಾರ ಮಾಡೋಣ. ಹನುಮಂತನ ದೇವಸ್ ದೇವಸ್ಥಾನಕ್ಕೆ ಹೋಗ್ತಿರೋಣ, ಹನುಮಂತ ಆಂಜನೇಯನ ಪೂಜೆ ಮಾಡ್ತಿರೋಣ. ಆಮೇಲೆ ಹೆಚ್ಚೆಲ್ಲದಕ್ಕಿಂತ ಪ್ರಾಣಾಯಾಮ, ಯೋಗ, ಧ್ಯಾನ ಧ್ಯಾನ ಮೆಡಿಟೇಷನ್, ಸತ್ಸಂಗ ಇವೆಲ್ಲ ಮಾಡ್ತಾ ಬಂತಂದರೆ ಶನಿ ಕಾಟ ಎಷ್ಟೋ ಜನಕ್ಕೆ ಒಳ್ಳೇದಾಗೋದು ನೋಡಿದ್ವಿ. ಈಗ ಎಷ್ಟೊಂದು ಜನ ಒಳ್ಳೊಳ್ಳೆ ಹುದ್ದೆಯಲ್ಲಿ ಬಂದಿದ್ದಾರೆ, ತುಂಬ ಹೈ ಪೊಸಿಷನ್ಗೆ ಹೋಗಿದ್ದಾರೆ. ಅದು ಶನಿ ಕಾಟದಲ್ಲಿ ಹೋಗಿದೆ, ಶನಿ ಕಾಟದಲ್ಲೇ ಆಗಿದೆ. ಆಮೇಲೆ ಶನಿ ಕಾಟದಲ್ಲಿ ಎಷ್ಟೊಂದು ಜನ ಮದುವೆ ಆಗಿದೆ, ಶನಿ ಕಾಟದಲ್ಲಿ ಎಷ್ಟೋ ಮಕ್ಕಳು ಹುಟ್ಟಿದ್ದಾರೆ, ಮನೆ ಕಟ್ಸಿದ್ದಾರೆ, ಖರ್ಚು ಆಗುತ್ತೆ. ಬಟ್ ಎಲ್ಲ ಏಳ್ಗೆನೂ ಆಗೋದು ಶನಿ ಕಾಟದಲ್ಲಿ ಅಂತ ಹೇಳ್ತಾರೆ. ಸೊ ಆದ್ರಿಂದ ಶನಿ ಅಂತಂದ್ರೆ ಏನು ಹೆದರ್ಕೊಳ್ಳೋದು ಬೇಡ. ನಾವು ಇದೊಂದು ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ಆ ಜೀವನದ ದೃಷ್ಟಿಕೋನ ಚೇಂಜ್ ಮಾಡಿಕೊಂಡು ನಾವು ಹೇಗೆ ಶನಿ ಕಾಟವನ್ನು ಹೆದರಿಸ್ಬೇಕು ಅಂತ ಗೊತ್ತಾಗುತ್ತೆ. ಜೈ ಗುರುದೇವ್.